ಮೊದಲನೇದಾಗಿ ಪೂಜ್ಯ ಸುತ್ತೂರು ಶ್ರೀಗಳ ಪಾದಗಳಿಗೆ ನಮಸ್ಕರಿಸ್ತಾ, ಇಲ್ಲಿ ನೆರೆದಿರುವ ಎಲ್ಲ ಶ್ರೀಗಳ ಪಾದಗಳಿಗೆ ನಮಸ್ಕರಿಸ್ತಾ, ಮತ್ತು ವೇದಿಕೆ ಮೇಲಿರೋ ಎಲ್ಲ ಮುಖಂಡರಿಗೆ ನಮಸ್ಕರಿಸ್ತಾ, ಮತ್ತು ನಿಮ್ಮೆಲ್ರಿಗೂ ನಮಸ್ಕರಿಸ್ತಾ. ಚೆನ್ನಾಗಿದ್ದೀರಾ? ಸ್ವಲ್ಪ ವಾಯ್ಸು ಜೋರಿರ್ಬೇಕು. ನಾನು ಅವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದೀನಿ, ನಮ್ಮೂರ್ ಜಾತ್ರೆ ತೋರಿಸ್ತೀನಿ ನಿಮ್ಗೆ ಅಂತ. ಸೊ ನಿಮ್ದು ವಾಯ್ಸ್ ಸ್ವಲ್ಪ ಜೋರಾಗಿರ್ಬೇಕು. ಚೆನ್ನಾಗಿದ್ದೀರಾ? ಅಷ್ಟೇ. ಗುರು ಒಲಿದು ಹರಸಿದರೆ ದೊರಕುವುದು ಚಿರಮುಕ್ತಿ, ದುರಿತ ಕರ್ಮಗಳು ಬಳಸುಳಿಯವು. ಹರ ಮುನಿಯೇ ಗುರು ಕಾಯುವ, ಗುರು ಮುನಿಯೇ ಹರನಿಂದಲಂ ಕಾಯಲಸದಳವು ಬೋಳು ಬಸವ ಅಂತ. ದೇವರು ಕೋಪಿಸ್ಕೊಂಡ್ರೆ ಗುರು ಕಾಪಾಡ್ತಾನಂತೆ, ಗುರು ಕೋಪಿಸ್ಕೊಂಡ್ರೆ ದೇವರು ಕಾಪಾಡಕ್ಕಾಗಲ್ಲಂತೆ. ಹಾಗೆ ಗುರುಗಳ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಬೇಕು. ನಾನು ಪಕ್ಕದೂರೋನು, ಹಂಗಾಗಿ ಸ್ವಲ್ಪ ನನ್ನ ಮೇಲೆ ತುಸು ಜಾಸ್ತಿನೇ ಪ್ರೀತಿ, ಜಾಸ್ತಿನೇ ಮಮಕಾರ ಅಂತ ಹೇಳ್ಬೋದು. ನಮ್ಮೂರು ಇಲ್ಲಿ ಪಕ್ಕದಲ್ಲಿ ನಗರಲೆ ಅಂತ, ಇಲ್ಲಿ ಬಸ್ ಹತ್ತಿದ್ರೆ 2 ಸ್ಟಾಪು ನಮ್ಮೂರು. ನಾನು ಯಾವಾಗಲೂ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಸುತ್ತೂರು ಭಾಗದವನು, ಸುತ್ತೂರು ಮಠದ ಕಡೆಯವನು ಅಂತ ಹೇಳ್ಕೊಳಕ್ ನಾನು ಬಹಳ ಹೆಮ್ಮೆ ಇದೆ. ಇದು ಬರೀ ಧಾರ್ಮಿಕ ಕ್ಷೇತ್ರವಾಗಿ ಅಷ್ಟೇ ನಾವು ನೋಡೋಕ್ಕಾಗೋದಿಲ್ಲ. ಈಗ ನೋಡಿ, ಬಸವಣ್ಣನ ನೋಡಿದ್ರೆ ಎಲ್ಲ ಜಾತಿ ಧರ್ಮದವರು ಒಪ್ತಾರೆ. ಹಂಗ ನೋಡಿದ್ರೆ ನಾಸ್ತಿಕರು ಒಪ್ಪುವಂತ ಮನುಷ್ಯ ಬಸವಣ್ಣ. ಯಾವುದಾದ್ರೂ ಒಂದು ಸಂಸ್ಥೆ ಅಥವಾ ವ್ಯಕ್ತಿ ಅವ್ರ ಕೆಲಸ ಸಮಾಜಮುಖಿಯಾದಾಗ ಎಲ್ಲರೂ ಒಪ್ಪಲೇಬೇಕು. ಆ ಥರ ಎಲ್ಲರೂ ಒಪ್ಪುವಂತ ಕ್ಷೇತ್ರ ನಮ್ಮ ಸುತ್ತೂರು ಕ್ಷೇತ್ರ, ಎಲ್ಲರೂ ಒಪ್ಪುವಂತ ಗುರುಗಳು ನಮ್ಮ ಗುರುಗಳು. ಇದು ನಾನು ಆಗಲೇ ಹೇಳಿದ್ನಲ್ಲ, ಬರೀ ಧಾರ್ಮಿಕ ಕ್ಷೇತ್ರ ಅಷ್ಟೇ ಅಲ್ಲ, ಇದು ಒಂದು ದಾಸೋಹ ಕ್ಷೇತ್ರ ಹೌದು, ಇದೊಂದು ವಿದ್ಯಾಕ್ಷೇತ್ರ ಹೌದು. ಹಾಗೆ ನೋಡಿದ್ರೆ ಸಾಂಸ್ಕೃತಿಕವಾಗಿ ಕೂಡ ಈ ಮಠದ ಕೊಡುಗೆ ಬಹಳ ಇದೆ. ಅದು ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಜನಪದ ಕಲೆ ಇರ್ಬೋದು. ಸೊ ಹಾಗೆ ನೋಡಿದ್ರೆ ಇದನ್ನ ನೀವು ಸಾಂಸ್ಕೃತಿಕ ಕ್ಷೇತ್ರವಾಗಿ ಕೂಡ ನೋಡ್ಬೋದು. ಮತ್ತೆ ಆಧ್ಯಾತ್ಮಿಕ ಕ್ಷೇತ್ರ ಹೌದು, ಅದೂ ಹೌದು. ಇನ್ನು ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಹಾಗೆ ನೋಡಿದ್ರೆ ಇದನ್ನ ಸೈಂಟಿಫಿಕ್ ರಿಸರ್ಚ್ ಸೆಂಟರ್ ಅಂತ ಕೂಡ ನೋಡ್ಬೋದು. ಸೊ ಇದೊಂಥರ ಟೋಟಾಲಿಟಿಯಲ್ಲಿ ನೋಡಿದಾಗ, ಒಂದು ಸರ್ವತೋಮುಖವಾಗಿ ನೋಡಿದಾಗ, ಸೊ ನನ್ಗೆ ಈ ಎಲ್ಲ ಕಾರಣಗಳಿಗೆ ನಾನು ಈ ಭಾಗದವನು ಅಂತ ಹೇಳ್ಕೊಳ್ಳೋಕೆ ನನಗೆ ಬಹಳ ಹೆಮ್ಮೆ ಇದೆ. ಮತ್ತೆ ನಾನು ಎಲ್ಲೋದ್ರೂ ಯಾವಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಎಲ್ಲರೂ ನೀವೆಲ್ಲ ಇಲ್ಲಿ ಬಂದಿದ್ದೀರಲ್ಲ, ದಯವಿಟ್ಟು ಕನ್ನಡ ಸಾಹಿತ್ಯ ಓದಿ, ಕನ್ನಡ ಸಿನಿಮಾ ನೋಡಿ, ನಿಮ್ಮ ಮಕ್ಕಳಿಗೆ ಕನ್ನಡ ಹೇಳ್ಕೊಡಿ ಅಂತ. ಇದೇನಪ್ಪ ಬಂದು ಹಿಂಗೆ ಹೇಳ್ತಾನೆ ಅಂತ ನೀವು ಅನ್ಕೋಬೋದು. ನಾನು ಬೆಂಗಳೂರಲ್ಲಿ ನೋಡ್ತಾ ಇರ್ತೀನಿ, ಈಗಿನ ಮಕ್ಕಳಿಗೆ ಸರಿಯಾಗಿ ಕನ್ನಡ ಓದಕ್ ಬರಲ್ಲ, ಕನ್ನಡ ಬರೆಯಕ್ ಬರಲ್ಲ. ನಂಗೆ ಶೇಕ್ಸ್ಪಿಯರ್ ಗೊತ್ತಿದ್ರೆ ಏನು ಉಪಯೋಗ? ನನ್ನ ಕುವೆಂಪು, ಕಾರಂತರು, ತೇಜಸ್ವಿ ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ನಾನು ಶೇಕ್ಸ್ಪಿಯರ್ ಓದ್ ಏನು ಉಪಯೋಗ?
ಒಂದು ಈಲೇಡು ಒಡಿಸಿ ಗೊತ್ತಿದ್ದು ನನಗೇನು ಉಪಯೋಗ? ನನ್ನ ಊರಿನ ಮಂಟೇಸ್ವಾಮಿ ಕಾವ್ಯ, ಮಹದೇಶ್ವರ ಕಾವ್ಯ, ನಂಜುಂಡೇಶ್ವರ ಕಾವ್ಯ ಗೊತ್ತಿಲ್ಲ ಅಂತಂದ್ರೆ ಏನು ಉಪಯೋಗ? ಹಾಗಾಗಿ ಇದು ನಮ್ಮೆಲ್ಲರ ಕರ್ತವ್ಯ. ನಾವು ನಮ್ಮ ಬರೋ ಮುಂದಿನ ಜನ್ರೇಷನ್ಗೆ ನಮ್ಮತನವನ್ನು ದಾಟಿಸ್ಬೇಕು. ಸೊ ಅದಿಷ್ಟೇ ನನ್ನ ಕೋರಿಕೆ. ಶರಣು ಶರಣಾರ್ಥಿ.